ಅನ್ನದಾತ, ಕೃಷಿಕ, ಬೇಸಾಯಗಾರ, ಒಕ್ಕಲಿಗ, ಉಳುಮೆದಾರ ಈ ಎಲ್ಲ ಹೆಸರುಗಳನ್ನು ಹೊಂದಿರುವ ನಮ್ಮ ರೈತರಿಗೆ ಹಾಗೂ ಸಮಸ್ತ ಕನ್ನಡಿಗರಿಗೆ ಹೃದಯಾಂತರಾಳದ ನಮನಗಳು. ರೈತ ನಮ್ಮ ದೇಶದ ಸಂಪತ್ತು. ರೈತ ದುಡಿದರೆ, ರೈತ ದುಡಿಮೆ ಮಾಡಿದರೆ ಸರ್ವರಿಗೂ ಆಹಾರ ದೊರಕುತ್ತದೆ. ನಮ್ಮ ದೇಶದಲ್ಲಿರುವ ಬಹುತೇಕ ರೈತರು ಬಡವರು ಮತ್ತು ಅನಕ್ಷರಸ್ಥರು. ಹೀಗಾಗಿ ಸರಕಾರವು ಕೊಡುತ್ತಿರುವ ಬೇಸಾಯದ ಸವಲತ್ತುಗಳು, ಅವುಗಳ ಮಾಹಿತಿಯನ್ನು ತಿಳಿಯದಿರುವ ಮುಗ್ಧರು ಈ ನಮ್ಮ ರೈತರು ಮತ್ತು ಅಂಥವುಗಳನ್ನು ಬಳಸಲಾರದಂಥ ದುರಾದೃಷ್ಟವಂತರು. ರೈತರಿಗೆ ಶಿಕ್ಷಣದ ಅಗತ್ಯ ಇದೆ. ಎಷ್ಟೋ ಅಕ್ಷರಸ್ಥರಾಗಿರುವ ರೈತರ ಮಕ್ಕಳು ತಮ್ಮ ಹಿರಿಯರ ಕಸುಬನ್ನು ಮುಂದುವರಿಸದೆ ಜೀವನ ಶಹರ ಜೀವನ ಬಯಸಿ ನೌಕರಿಗಳಲ್ಲಿ ತಮ್ಮ ನೆಲೆ ಕಂಡುಕೊಂಡಿರುವಂಥದ್ದು ಸಹಜವಾಗಿ ಗೋಚರಿಸುವ ವಿಷಯವಾಗಿದೆ. ಕಲಿತವರೆಲ್ಲ ವ್ಯವಸಾಯದತ್ತ ಆಸಕ್ತಿ ಬೆಳೆಸಿಕೊಂಡು ದೇಶದ ಜನರಿಗೆ ಅನ್ನದಾತರಾದರೆ ಕೃಷಿಯಲ್ಲಿ ನವೀನತೆಯನ್ನು ಸಾಧಿಸಿ ರಾಷ್ಟ್ರವೇ ಅಭಿವೃದ್ಧಿ ಪಥದತ್ತ ಸಾಗುವಲ್ಲಿ ಯಾವುದೇ ಸಂಶಯ ಇರಲಾರದು. ವಿದ್ಯಾಭ್ಯಾಸಕ್ಕೆ ಆಸಕ್ತಿ ಇದೆ. ಇನ್ನು ಬಡವರಾಗಿರುವ ರೈತರೆಲ್ಲ ತಮ್ಮ ಮಿತಿ ಮಿತವಾದ ಜಮೀನಿನಲ್ಲಿಯೇ ಒಂದೇ ಬೆಳೆಗೆ ಅವಲಂಬಿತರಾಗದೆ ಸ್ವಲ್ಪ ಜಮೀನಿನಲ್ಲಿಯೇ ಭಾಗ ವಿಭಾಗಗಳನ್ನು ಮಾಡಿಕೊಂಡು ಸರಕಾರದ ಸವಲತ್ತುಗಳ ಸದುಪಯೋಗ ಪಡಿಸಿಕೊಂಡು ಮಿಶ್ರ ಕೃಷಿಯನ್ನು ಅಭಿವೃದ್ಧಿ ಮಾಡಿಕೊಂಡರೆ ಒಂದೇ ಬೆಳೆಯಲ್ಲಿ ಆಗುವಂತಹ ಹಾನಿಯಿಂದ ತಪ್ಪಿಸಿಕೊಳ್ಳಬಹುದಾಗಿದೆ. ಮಿಶ್ರ ಕೃಷಿಯಲ್ಲಿ ಹಣ್ಣಿನ ಬೆಳೆಗಳು, ಮಸಾಲೆ ಬೆಳೆಗಳು, ತರಕಾರಿ ಬೆಳೆಗಳು, ಪುಷ್ಪ ಬೇಸಾಯ, ಔಷಧಿ ಮತ್ತು ಸುಗಂಧಿ ದ್ರವ್ಯಗಳ ಬೆಳೆಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆದು ಹೆಚ್ಚಿನ ಆದಾಯವನ್ನು ಪಡೆಯಬಹುದಾಗಿದೆ. ಇಂಥವುಗಳಿಗೆ ಸರಕಾರದ ಕೃಷಿ ಇಲಾಖೆಯ ಬೆಂಬಲವೂ ನಮ್ಮೆಲ್ಲ ಕೃಷಿಕರಿಗೆ ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತದೆ.
ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳಲ್ಲಿ ಲಾವಂಚ ಅಂದರೆ ಕುಶ್ ಹುಲ್ಲು, ಪಚೌಲಿ, ಪಾಮಾರೋಸಾ ಹುಲ್ಲು, ನಿಂಬೆ ಹುಲ್ಲು, ದವನ, ಪನ್ನೀರ್ ಗಿಡ, ಮಾಂಗ್ನಿ ಬೇರು, ಕಾಶಿ ಕಣಗಲಿ, ಅಶ್ವಗಂಧ ಇತ್ಯಾದಿಗಳು. ಪುಷ್ಪ ಬೇಸಾಯದಲ್ಲಿ ಗುಲಾಬಿ, ಮಲ್ಲಿಗೆ, ಕನಕಾಂಬರ, ಯಾಸ್ಟರ್, ಚೆಂಡು ಹೂವು, ಗ್ಲಾಡಿಯೋಲಸ್, ಸುಂದರ್ರಾಜ್, ಸೇವಂತಿಗೆ ಇತ್ಯಾದಿಗಳು. ಮಸಾಲೆ ಬೆಳೆಗಳಲ್ಲಿ ಅಜವಾನ, ಹುಣಸೆ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಅರಶಿಣ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಕರಿಮೆಣಸು, ಅಡಿಕೆ ಮತ್ತು ತೆಂಗಿನ ಗಿಡ ಇತ್ಯಾದಿಗಳು. ತರಕಾರಿ ಬೆಳೆಗಳಲ್ಲಿ ಮೆಂತೆ, ಪಾಲಕ್, ಪುಂಡಿ, ಸಬ್ಬಸಿಗೆ, ರಾಜಗಿರಿ ಇತ್ಯಾದಿಗಳು. ಹಣ್ಣಿನ ಬೆಳೆಗಳಲ್ಲಿ ನೇರಳೆ, ಹಲಸು, ಅಂಜೂರ, ನೆಲ್ಲಿ, ಸೀತಾಫಲ, ಅನಾನಸ್, ಪಪಾಯ, ಚಿಕ್ಕು, ದ್ರಾಕ್ಷಿ, ಲಿಂಬು, ಬಾಳೆ, ಮಾವು ಇತ್ಯಾದಿಗಳನ್ನು ಅನುಕೂಲಕ್ಕೆ ತಕ್ಕಂತೆ ಹವಾಗುಣಕ್ಕೆ ಅನುಗುಣವಾಗಿ ಮಣ್ಣು ಪರೀಕ್ಷೆ ಮಾಡಿಕೊಂಡು ಸರಕಾರದ ಸಹಾಯ, ಕೃಷಿ ಸಹಾಯಧನ ಇತ್ಯಾದಿ ಅನುಕೂಲತೆ ಮಾಡಿಕೊಂಡು ಅಭಿವೃದ್ಧಿಯತ್ತ ದಾಪುಗಾಲು ಇಡಬಹುದಾಗಿದೆ. ರೈತರು ನಮ್ಮ ದೇಶದ ಭವಿಷ್ಯ, ರೈತರು ನಮ್ಮ ದೇಶದ ಸಂಪತ್ತು, ರೈತರು ನಮ್ಮ ದೇಶದ ದೌಲತ್ತು ಎಂಬುದನ್ನು ಅರಿತು ಅವರ ಮಹತ್ತನ್ನು ಅವರು ಹಾಗೂ ಸರ್ವರು ಅರಿಯಲು ಅಭಿಮಾನದಿಂದ ಅವರಿಗಾಗಿ ಹಾಡನ್ನು ಬರೆದು ಅನ್ನದಾತರ ಬಗೆಗಿನ ನನ್ನ ಅಭಿಮಾನವನ್ನು ಈ ಮೂಲಕ ಹೊರಬಿಡುತ್ತಿರುವೆನು. ನಾನು ಬರೆದಿರುವ ಈ ಅಭಿಮಾನದ ಹಾಡು ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದವರು ಅಥವಾ ಸಿನಿಮಾ ಮಾಧ್ಯಮದವರ ಮೂಲಕ ಬೆಳಕಿಗೆ ಬರಲಿ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಬರೆದಿರುವುದೆಲ್ಲವನ್ನು ಆಗಾಗ್ಗೆ ಒಂದೊಂದಾಗಿ ನನ್ನ ಈ ಯೂಟ್ಯೂಬ್ ಚಾನೆಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಅಂದರೆ ಚಂದಾದಾರರಾಗಿರಿ ಉಚಿತವಾಗಿ. ಗೀತೆ ಬರೆಯುವ ನನ್ನ ಈ ಮತ್ತೊಂದು ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಅಂದರೆ ಸಂಗೀತಮನದ ರೂಪ ಕೊಟ್ಟು ಹಾಡನ್ನು ಬಿಡುಗಡೆ ಮಾಡುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆಸಿ ನನ್ನ ಹಾಡುಗಳನ್ನು ಬಳಸಬಹುದಾಗಿದೆ. ತಮ್ಮೆಲ್ಲರ ಕನ್ನಡಾಭಿಮಾನಿ ಸಂಜೀವ್ ಕುಮಾರ್ ವಸಂತ ಜೋಗುಳ್, ಕಾರಂಜಿ ಹೌಸ್, ನೆಹರು ನಗರ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ. ಧನ್ಯವಾದಗಳು. Keliri Raitare Keliri Lyrics by Sanjeev Jogul, Haveri, Karnataka. ಈ ಹಾಡನ್ನು ನಾ ಬರೆದಿರುವ ಈ ಹಾಡನ್ನು ತಮಗಾಗಿ ಓದುತ್ತೇನೆ. ಕೇಳಿರಿ ರೈತರೇ ಕೇಳಿರಿ, ರೈತರೇ ಕೇಳಿರಿ ಕೇಳಿರಿ, ಕೇಳಿರಿ ರೈತರೇ ಕೇಳಿರಿ, ಕೇಳಿರಿ ಕೇಳಿರಿ ರೈತರೇ, ರೈತ ನಮ್ಮ ದೇಶದ ಸಂ ಭವಿಷ್ಯ. ಹೊಲದ ಜಾಗ ಮಾಡಿ ವಿಭಾಗ, ವಿವಿಧ ಬೆಳೆಯ ಬೆಳೆಸಿ ನೀವೀಗ. ಮಿಶ್ರ ಕುಶ್ ಕೃಷಿಯ ಮಾಡುತ್ತ ಗಳಿಸಿ, ಪಡೆದು ಖುಷಿಯ ಹಣವ ಗಳಿಸಿ. ಕೇಳಿರಿ ರೈತರೇ ಕೇಳಿರಿ, ರೈತರೇ ಕೇಳಿರಿ ಕೇಳಿರಿ, ಕೇಳಿರಿ ರೈತರೇ ಕೇಳಿರಿ, ಕೇಳಿರಿ ಕೇಳಿರಿ ರೈತರೇ, ರೈತ ನಮ್ಮ ದೇಶದ ಸಂಪತ್ತು. ಹಣ್ಣಿನ ಬೆಳೆ, ಹೂವಿನ ಬೆಳೆ, ಔಷಧಿ ಬೆಳೆ ಬೆಳೆಸಿ ಸರಾಗ. ಹಣ್ಣಿನ ಬೆಳೆ, ಹೂವಿನ ಬೆಳೆ ಬೆಳೆಸ್ ಔಷಧಿ ಬೆಳೆ ಬೆಳೆಸಿ ಸರಾಗ. ಹಣದ ಬೇಸಾಯ ಮಾಡುತ್ತ ಗೆಳೆಯ, ಪಡೆದು ಖುಷಿಯ ಆಗಿರಿ ಅಜೇಯ. ಹಣದ ಬೇಸಾಯ ಮಾಡುತ್ತ ಗೆಳೆಯ, ಪಡೆದು ಖುಷಿಯ ಆಗಿರಿ ಅಜೇಯ. ಕೇಳಿರಿ ರೈತರೇ ಕೇಳಿರಿ, ರೈತರೇ ಕೇಳಿರಿ ಕೇಳಿರಿ, ಕೇಳಿರಿ ರೈತರೇ ಕೇಳಿರಿ, ಕೇಳಿರಿ ಕೇಳಿರಿ ರೈತರೇ, ರೈತ ನಮ್ಮ ದೇಶದ ದೌಲತ್ತು. ಹೈನುಗಾರಿಕೆ, ಜೇನುಗಾರಿಕೆ, ತೋಟಗಾರಿಕೆ ಮಾಡುತ್ತ ಜಯಿಸಿ. ಹೈನುಗಾರಿಕೆ, ಜೇನುಗಾರಿಕೆ, ತೋಟಗಾರಿಕೆ ಮಾಡುತ್ತ ಜಯಿಸಿ. ಮಿಶ್ರ ಕೃಷಿಯ ಮಾಡುತ್ತ ಗಳಿಸಿ, ಪಡೆದು ಖುಷಿಯ ಹಣವ ಗಳಿಸಿ. ಕೇಳಿರಿ ರೈತರೇ ಕೇಳಿರಿ, ರೈತರೇ ಕೇಳಿರಿ ಕೇಳಿರಿ, ಕೇಳಿರಿ ರೈತರೇ ಕೇಳಿರಿ, ಕೇಳಿರಿ ಕೇಳಿರಿ ರೈತರೇ, ರೈತ ನಮ್ಮ ದೇಶದ ಮಹತ್ತು. ಧನ್ಯವಾದಗಳು.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ. Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.